ನಮಸ್ಕಾರ, Colorful Addaಗೆ ಸ್ವಾಗತ. ಕೊನೆಗೂ ಸಿದ್ದುನೇ ಭಾವನಾರವರಿಗೆ ತಾಳಿ ಕಟ್ಟಿದ್ದು ಎಂಬ ಸತ್ಯ ಬಯಲಾಗುವ ಸಮಯ ಬಂದಿದೆ. ಭಾವನಾ ಹಾಗೂ ಲಕ್ಷ್ಮಿ ಆ ತಾಳಿಯ ವಿಷಯವಾಗಿ ಸಿದ್ದುರಲ್ಲಿ ತಮ್ಮ ಕಷ್ಟ ಎಲ್ಲ ಹೇಳಿಕೊಂಡಿದ್ದಾರೆ. ಆದರೆ ಸಿದ್ದು ಆ ತಾಳಿ ನಾನೇ ಕಟ್ಟಿದ್ದು ಅಂತ ಹೇಳಲು ಎಷ್ಟೇ ಸಲ ಪ್ರಯತ್ನ ಪಟ್ಟರೂ ಸಹ ಒಂದಲ್ಲ ಒಂದು ಅಡೆತಡೆ ಬರುತ್ತಾನೆ ಇವೆ. ಭಾವನರವರ ಕುತ್ತಿಗೆಯಲ್ಲಿ ತಾಳಿ ಇರುವ ವಿಷಯ ಮನೆಯವರಿಗೆ ಹಾಗೂ ಊರ ಜನರಿಗೆಲ್ಲ ತಿಳಿಯಲಿದೆ. ಭಾವನಾ ಹಾಗೂ ಅವರ ಕುಟುಂಬದವರು ಸಿದ್ದು ಮನೆಯ ಫಂಕ್ಷನ್ಗೆ ಹೋದ ಸಂದರ್ಭದಲ್ಲಿ ಕೆಲ ಮಹಿಳೆಯರು ಭಾವನಾ ತಾಳಿಯ ವಿಷಯವಾಗಿ ಕುರಿತು ಭಾವನರವರ ತಾಳಿಯ ವಿಷಯ ಕುರಿತು ಎಲ್ಲರ ಮುಂದೆ ಭಾವನಾರವರಿಗೆ ಅವಮಾನ ಮಾಡುತ್ತಾರೆ. ಇದನ್ನು ನೋಡಿ ಸಹಿಸದ ಸಿದ್ದೂರವರು ಆ ತಾಳಿ ಕಟ್ಟಿದ್ದು ನಾನೇ ಅಂತ ಎಲ್ಲರ ಮುಂದೆ ಹೇಳುತ್ತಾನೆ. ಇದನ್ನು ಕೇಳಿ ಮನೆಯವರು ಗಾಬರಿಯಾಗುತ್ತಾರೆ. ಮುಂದೆ ಭಾವನಾ ಹೇಗೆ ಪ್ರತಿಕ್ರಿಯಿಸುತ್ತಾಳೆ ಅಂತ ಕಾದು ನೋಡಬೇಕಾಗಿದೆ. ಈ ಕುರಿತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. Lakshmi Nivasa ನಿಮ್ಮ ನೆಚ್ಚಿನ ಧಾರಾವಾಹಿಯಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Colorful Adda ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. Thank.